ಸೊ ಇತ್ತೀಚೆಗೆ ನಾವು ಕೇಳ್ದಂಗೆ ಶೆಫಾಲಿ ಅವ್ರು ಏನು ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ. ಸೊ ಅವರು ಈ ಒಂದು ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು, ಆ್ಯಂಟಿ ಏಜಿಂಗ್ ಟ್ರೀಟ್ಮೆಂಟ್ನ ತಗೊಳ್ತಾ ಇದ್ರು ಅನ್ನೋಂಥ ಮಾಹಿತಿ. ಸೊ ಈ ಆ್ಯಂಟಿ ಏಜಿಂಗ್ ಟ್ರೀಟ್ಮೆಂಟ್ ಅಂದರೆ ಏನು? ಸೊ ಯಾವ್ಯಾವ ವಿಧಾನ ಇರುತ್ತೆ, ಏನೆಲ್ಲ ಇರುತ್ತೆ ಸರ್ ಆ್ಯಂಟಿ ಏಜಿಂಗ್ ಟ್ರೀಟ್ಮೆಂಟ್ನಲ್ಲಿ?
ಅಂದರೆ ಅದ್ರಲ್ಲಿ ಮಲ್ಟಿಪಲ್ ಟೈಪ್ಸ್ ಇರುತ್ತೆ. ಸೊ ಒಂದೇನೆಂದರೆ ಸ್ಕಿನ್ನ ಜಸ್ಟ್ ಇಂಪ್ರೂವ್ ಮಾಡೋದು, ಸ್ಕಿನ್ನ ಟೈಟ್ನಿಂಗ್ ಮಾಡಿ, ಈಗ ರಿಂಕಲ್ಸ್ ಬಂದಿರುತ್ತಲ್ಲ, ಏಜ್ ಆಗ್ತಾ ರಿಂಕಲ್ಸ್ ಬರುತ್ತೆ, ಅದನ್ನು ಟೈಟ್ನಿಂಗ್ ಮಾಡಿ ಅದರಿಂದ ಯಂಗಾಗಿದ್ದೀವಿ ಅಂತ ತೋರಿಸ್ಕೊಳೋದು. ಇನ್ನೊಂದೇನೆಂದರೆ ಆ್ಯಂಟಿ ಏಜಿಂಗಲ್ಲಿ ಜಾಸ್ತಿ ವಿಟಮಿನ್ ಸಿ, ಮಲ್ಟಿ ವಿಟಮಿನ್ಸು, ಗ್ಲೂಟಥಯೋನ್ ಅಂತ ಬರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸು, ಇದೆಲ್ಲ ಹಲವಾರು ಇದು which is helpful for the body. ಅಂದರೆ ನಮ್ಮ ಬಾಡಿಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಅದೆಲ್ಲ ನಿಜವಾಗ್ಲೂ ಹೆಲ್ಪ್ ಮಾಡುತ್ತೆ ಟು ಕ್ಯೂರ್ the problems ಅಂತ. ಅದನ್ನು ಆ್ಯಂಟಿ ಏಜಿಂಗ್ ಅಂತ ಯೂಸ್ ಮಾಡ್ತಾರೆ. ಬಟ್ ಅದು ಎಷ್ಟು ಮಟ್ಟಿಗೆ ಯೂಸ್ ಆಗುತ್ತೆ ಅನ್ನೋದು it very very difficult to say. But actual supplements ಮಾತ್ರ ಯೂಸ್ ಮಾಡಿದ್ರೆ ವಿಟಮಿನ್ಸು, ಅದು ವಿಟಮಿನ್ ಸಿ ಅದೆಲ್ಲ, ಅದರಿಂದ ಏನು ಹಾರ್ಟಿಗೆ ತೊಂದರೆ ಬರಬಾರ್ದು ಡೈರೆಕ್ಟಾಗಿ. ಸೊ ಬಟ್ ನಾನು ಹೇಳೋದು ಮೇಯ್ನ್ಲಿ ಅಂದರೆ ನಾನ್ ಪ್ರಿಸ್ಕ್ರಿಪ್ಷನ್ ಏನಾದ್ರು ಯೂಸ್ ಮಾಡಿದ್ರಾ ಅದೆಲ್ಲ ಗೊತ್ತಿಲ್ಲ. ಆಮೇಲೆ ಇವ್ರದ್ದು ಏನಾಗಿದೆ ಅಂದರೆ ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ. ಸೊ ಇನ್ನೂ ಪೋಸ್ಟ್ ಮಾರ್ಟಮ್ ಆಗಿ ಆ್ಯಕ್ಚುಲಿ ಏನಕ್ಕೆ ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ ಅನ್ನೋದು ಇನ್ನೂ ತಿಳಿದು ಬಂದಿಲ್ಲ. ಕಾರ್ಡಿಯಾಕ್ ಅರೆಸ್ಟ್ಗೆ ಹಲವಾರು ಕಾರಣಗಳಿರುತ್ತೆ. ಹಾರ್ಟ್ ಅಟ್ಯಾಕಿಂದ ಆಗಿರ್ಬೋದು, ಇಲ್ಲ ಹಾರ್ಟ್ ಫೇಲಿಯರ್ ಇದ್ದು ಹಾರ್ಟ್ ವೀಕ್ ಇದ್ದು ಅದರಿಂದ ಕಾರ್ಡಿಯಾಕ್ ಅರೆಸ್ಟ್ ಆಗ್ಬೋದು, ಅಥವಾ ಬೇರೆ ಕಾರಣಗಳು. ಇವಾಗ ಏನಾದ್ರು ಮೆಡಿಕೇಷನ್ಸ್ ಯಾವುದೋ ಗೊತ್ತಿಲ್ಲ, IV ಎಲ್ಲ ತೊಗೊತಾರಲ್ಲ, ಯಾವುದೋ IV ತೊಗೊಂಬಿಟ್ಟು ಅದಕ್ಕೆ ಅನಾಫಿಲ್ಯಾಕ್ಟಿಕ್ ಶಾಕ್ ಅಂದರೆ anaphylaxis, very bad form of allergy, ಅದರಿಂದ ಫುಲ್ BP down ಆಗಿ ಅದರಿಂದ ಕಾರ್ಡಿಯಾಕ್ ಅರೆಸ್ಟ್ ಆಗ್ಬೋದು. ಈ ಥರ ಆಮೇಲೆ ಪಲ್ಮರಿ ಎಂಬಾಲಿಸಮ್ ಅಂತೀವಿ. ಹೆಣ್ಮಕ್ಳಲ್ಲಿ ಅಕಸ್ಮಾತ್ ಓರಲ್ ಕಾಂಟ್ರಾಸೆಪ್ಟಿವ್ ಪಿಲ್ಸ್ ಅದೆಲ್ಲ ತೊಗೊತಿದ್ರೆ ಒಬ್ಬೊಬ್ಬರಲ್ಲಿ ಪಲ್ಮರಿ ಎಂಬಾಲಿಸಮ್ ಕ್ಲಾಟ್ ಆಗುತ್ತೆ ಲಂಗಲ್ಲಿ. ಸೊ ಆ ಥರ ಆದರೂ ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಎಲ್ಲ ಆಗ್ಬೋದು.
ಓಕೆ.
ಸೊ ಕಾರ್ಡಿಯಾಕ್ ಅರೆಸ್ಟ್ಗೆ ತುಂಬ ಕಾರಣಗಳಿರುತ್ತೆ, ನಾವು ಲಿಸ್ಟ್ ಮಾಡ್ತಾ ಹೋದರೆ ತುಂಬ ಉದ್ದ ಲಿಸ್ಟೇ ಹೋಗುತ್ತೆ. ಬಟ್ ಇಂಪಾರ್ಟೆಂಟ್ ಒನ್ಸ್ ಅಂದರೆ ಇದನ್ನು ನಾನು ಹೇಳಿರೋದು. ಸೊ ಅವ್ರು ಪೋಸ್ಟ್ ಮಾರ್ಟಮ್ ಅದೆಲ್ಲ ಮಾಡಿದ್ರೆ ಅದ್ರಲ್ಲಿ ತಿಳಿದು ಬರುತ್ತೆ, ಏನಾದ್ರು ಹಾರ್ಟ್ ಅಟ್ಯಾಕ್ ಏನಾದ್ರು ಆಗಿ ಹಿಂಗೆ ಆಯಿತಾ ಏನು, ಅಥವಾ ಹಾರ್ಟ್ ಮೊದಲನೇ ವೀಕ್ ಆಗಿಬಿಟ್ಟಿತ್ತಾ, ಅದೆಲ್ಲ ಗೊತ್ತಾಗುತ್ತೆ.
ಸೊ ಈಗ ಇವಾಗ ನಮಗೇನಾದರೂ ಹಾರ್ಟ್ ಅಟ್ಯಾಕ್ ಆಗ್ತಿದೆ ಅಂದರೆ ಮೊದಲೇ ಸಿಂಪ್ಟಮ್ಸ್ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಸೊ ಕಾರ್ಡಿಯಾಕ್ ಅರೆಸ್ಟ್ಗೂ ಕೂಡ ಸಿಂಪ್ಟಮ್ಸ್ ಗೊತ್ತಾಗುತ್ತಾ? ಇಲ್ಲ?
ಸಿಂಪ್ಟಮ್ಸ್ ಗೊತ್ತಾಗುತ್ತೆ, ಬಟ್ ಟೈಮ್ ಜಾಸ್ತಿ ಇರೋದಿಲ್ಲ ಅವಾಗ.
ಏನೆಲ್ಲ ಸಿಂಪ್ಟಮ್ಸ್ ಇರುತ್ತೆ? ಓಕೆ, ಏನೆಲ್ಲ ಸಿಂಪ್ಟಮ್ಸ್ ಇರುತ್ತೆ?
ಸೊ ಯೂಶ್ವಲಿ ಗಿಡಿನೆಸ್ ಬರುತ್ತೆ, ಏಕೆಂದರೆ ಆ BP down ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಡೌನ್ ಆಗಿದ ತಕ್ಷಣ ತುಂಬ ಸುಸ್ತಾಗಿ ಗಿಡಿನೆಸ್ಸು, ಅಯ್ಯೋ ಬಿದ್ದೋಗ್ತಿದ್ದೀನಿ ಅಂತ ಅನಿಸುತ್ತೆ. ಬಟ್ ಅದು ಟೈಮ್ ಜಾಸ್ತಿ ಕೊಡೋದಿಲ್ಲ ಅವಾಗ ನಿಮ್ಗೆ, ಅದೊಂದೇ ಪ್ರಾಬ್ಲಮ್ಮು.
ಸೊ ಮನೆಯಲ್ಲೇ ಅಕಸ್ಮಾತ್ ಈ ಥರದೊಂದು ಏನಾದರೂ ಸಿಂಪ್ಟಮ್ಸ್ ಬಂತು ಅಂದರೆ ಸೊ ಏನಾದರೂ ಪ್ರಿಕಾಷನರಿ ಮೆಷರ್ಸ್ನ ತಗೊಳ್ಬಹುದಾ?
ಇವಾಗ
ತಗೊಳ್ಳೋದಾದರೆ ಯಾವ ರೀತಿ ಪ್ರಿಕಾಷನರಿ ಮೆಷರ್ಸ್ ತಗೋಬೋದು? ಸೊ ಬಿಫೋರ್ ಅದೇ ಫಸ್ಟ್ ಏಡ್ ಥರ ಮಾಡೋದಾದರೆ ಏನು ಮಾಡ್ಬೋದು ಮನೆಯಲ್ಲೇ?
ಫಸ್ಟ್ ಏಡ್ ಮೇನ್ಲಿ ಏನಂದರೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ದು ಸಿಂಪ್ಟಮ್ಸ್ ಬರ್ತಾ ಇದೆ ಅಂತಂದರೆ ಇಮಿಡಿಯೇಟಾಗಿ ಮನೇಲಿ ಎಕೋಸ್ಪ್ರಿನ್, ಆಸ್ಪ್ರಿನ್ ಟ್ಯಾಬ್ಲೆಟ್ ಎಲ್ಲರೂ ಇಟ್ಕೊಳೋದು ಒಳ್ಳೆಯದು. ಸೊ ಒಂದು 300 ಮಿಲಿಗ್ರಾಮ್ಸ್ ಆಸ್ಪ್ರಿನ್ನ, ಡಿಸ್ಪ್ರಿನ್ ಅಂತ ಬರುತ್ತಲ್ಲ, ನೀರಲ್ಲಿ ಇದು ಮಾಡಿಬಿಟ್ಟು ಕುಡಿಬೋದು. That is one thing which is safe also. ಅಂದರೆ ಒಂದು ಸತಿ ತೊಗೊಂಡ್ರೆ ಅದ್ರೇನು ಸೈಡ್ ಎಫೆಕ್ಟ್ ಏನು ಆಗೋದಿಲ್ಲ. ಸೊ ಇಮಿಡಿಯೇಟಾಗಿ ಸೇಫಾಗಿ ಅದು ತೊಗೊಂಡು ನೀವು ಇಮಿಡಿಯೇಟಾಗಿ ಹಾಸ್ಪಿಟಲ್ಗೆ ಹೋಗೋದು ಯಾವ ಥರ ಅಂತ ನೋಡಬೇಕು. ಆಮೇಲೆ ನೀವು ಒಬ್ಬರೇ ಇದ್ದರೆ ಯಾರಾದರೂ ಇಮಿಡಿಯೇಟಾಗಿ ಕರ್ಸ್ಕೊಬೇಕು, ನೀವೇ ಇಳಿದು ಕಾರಲ್ಲಿ ಹೋಗೋದು ಅದೆಲ್ಲ ಏನು ಮಾಡಬಾರ್ದು. So just sit where you are, try to get help and try to get to the nearest hospital. So that is the best thing to do. ಆಮೇಲೆ ಆಸ್ಪ್ರಿನ್ ಟ್ಯಾಬ್ಲೆಟ್ ಇದ್ದರೆ ಅದನ್ನು 300 ಮಿಲಿಗ್ರಾಮ್ ನೀರಲ್ಲಿ ಹಾಕೊಂಡು ಡಿಸ್ಪ್ರಿನ್ನ ಕುಡಿಬೇಕು.
ಓಕೆ, ಸೊ ಈ ಜೆಂಡರ್ ಬೇಸ್ಡ್ ಮಾತಾಡೋದಾದರೆ ಹಾರ್ಟ್ ಅಟ್ಯಾಕ್ ಅಥವಾ ಕಾರ್ಡಿಯಾಕ್ ಅರೆಸ್ಟ್ ಅನ್ನೋದು ಸೊ ಗಂಡು ಮಕ್ಳಿಗೆ ಏನಾದರೂ ಬಂದರೆ, ಪುರುಷರಲ್ಲಿ ಕಾಣಿಸ್ಕೊಂಡ್ರೆ ಸ್ವಲ್ಪ ಪರ್ಸೆಂಟೇಜ್ ಉಳಿಯುವಂಥ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ ಕಂಪೇರ್ ಟು ವಿಮೆನ್ ಅಂತ ಹೇಳ್ತಾರೆ. ಇದು ಎಷ್ಟು ಸತ್ಯ?
ಹಾಂ ಮ್ಯಾಮ್, ಯಾಕಂತ ಹೇಳಿದರೆ ಒಂದು ಅವ್ರದ್ದು ಬೇಸಲ್ ಮೆಟಬಾಲಿಕ್ ರೇಟ್ ಅಂತ ಇದೆ. ಸೊ ಅಂದರೆ ಒಂದು ಪರ್ ಡೇ ಅವ್ರು ಮಾಡುವಂಥ ಒಂದು ಮೆಟಬಾಲಿಕ್ ಆ್ಯಕ್ಟಿವಿಟೀಸ್ ಎಷ್ಟಿದೆ ಕಂಪೇರ್ ಮಾಡಿದರೆ there is a chance of high ಇರೋದು ಫೀಮೇಲ್ಸಲ್ಲಿ ಮ್ಯಾಮ್ ಹಾರ್ಟ್ ಅಟ್ಯಾಕ್ಸ್ ಬರುವಂಥದ್ದು. ಒಂದು ಸತಿ ಅಂದರೆ ಕಂಟ್ರೋಲ್ ಮಾಡ್ಬೋದು, ಯಾಕಂದರೆ ಒಂದು ವೈಟಾಲಿಟಿ ಪವರ್, ಇಮ್ಯುನಿಟಿ ಪವರ್ ಅಂದರೆ ಸೊ ಮೇಲಲ್ಲಿ ಸ್ವಲ್ಪ ಜಾಸ್ತಿ ಇರ್ತದೆ. ರೀಸನ್ಸ್ ಬೇರೆ ಏನಲ್ಲ, ಸೊ ಅಲ್ಲೇನೋ ಜೆಂಡರ್ ಈಕ್ವಾಲಿಟಿ ಏನೋ ಅದ್ರದ್ದು ಡಿಸ್ಕ್ರಿಮಿನೇಷನ್ಸ್ ಏನಲ್ಲ, ಬಟ್ ಅದರಿಂದ ಫಿಸಿಕಲ್ ಆ್ಯಕ್ಟಿವಿಟೀಸ್ ಯಾವಾಗಲೂ ಮೋರ್ ತುಂಬ ಸ್ವಲ್ಪ ಕಂಪೇರಿಟಿವ್ಲಿ ಈಗ ಮಾಡುವಂಥದ್ದು ಸ್ವಲ್ಪ ಜಾಸ್ತಿ ಹೌದು. ಮತ್ತು ಇವನ್ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಕೂಡ ಅಷ್ಟೇ, ಇವನ್ ಹಾರ್ಮೋನಲ್ ಇಂಬ್ಯಾಲೆನ್ಸು ಮೇಲಿ ಕಂಪೇರ್ ಮಾಡಿದ್ರೆ ಫೀಮೇಲ್ಸಲ್ಲಿ ಜಾಸ್ತಿ. ಸೊ ಅದಕ್ಕೆ ಮೇಲ್ ಸ್ವಲ್ಪ ಆದರೆ ಯಾರೆಲ್ಲ ಪುರುಷರು ಯಾರೆಲ್ಲ ಇರ್ತಾರೆ, ಸೊ ಅವರಿಗೆ ಸ್ವಲ್ಪ ಬಾಡಿಯಲ್ಲಿರುವ ಎನರ್ಜೀಸು ಇಲ್ಲಾಂದರೆ ಅವ್ರು ಮಾಡೋ physical activities, daily based activities usually ಅವ್ರ ಹತ್ರ ಜಾಸ್ತಿ ಇರುತ್ತೆ. ಬಟ್ ಯಾವಾಗ ಅವರಿಗೆ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಆಗುತ್ತೆ ಅಂತ ಹೇಳಿದರೆ ma'am, so maybe because of the liver problems, ಇಲ್ಲ ಅಂತ ಹೇಳಿದರೆ because of their food habits, ಇಲ್ಲ ಅಂತ ಹೇಳಿದರೆ ಅವರ ಫಾಸ್ಟ್ ಫುಡ್ ಕನ್ಸಂಪ್ಷನ್ಸ್ ಹೇಗಿದೆ, ಇಲ್ಲ ಅಂತ ಹೇಳಿದರೆ ಬಾಡಿಯಲ್ಲಿರೋ ಕೊಲೆಸ್ಟ್ರಾಲ್ ಲೆವೆಲ್ಸು, ಇಲ್ಲ ಅಂದರೆ ಅವರ ಬ್ರೀದಿಂಗ್ ಪ್ರಾಕ್ಟೀಸಸ್ಸು, ಇಲ್ಲಾಂದರೆ ಆಲ್ಕೋಹಾಲಿಕ್ಕು, ಸಿಗರೇಟ್ಸು, ಇದೆಲ್ಲ ಅವರಿಗೆ ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ಸ್ ಆಗಿರುತ್ತೆ. ಇಲ್ಲ ಅಂತ ಹೇಳಿದರೆ ಯೂಶ್ವಲಿ ಬಟ್ ಫೀಮೇಲ್ಸಲ್ಲಿ ಇದು ಇಂಥ ಸೈದು ಯಾವುದು ಇರೋದಿಲ್ಲ, ಬಟ್ ಅವರ ಇಮ್ಯುನಿಟಿ ಯೂಶ್ವಲಿ ಲೋ ಇರುತ್ತೆ. ಸೊ ಅದೊಂದು ಮೇನಾಗಿ ಹೇಳುವಂಥದ್ದು. ಬಟ್ ನಾರ್ಮಲ್ ನೋಡ್ಲಿಕ್ಕೆ ಹೋದರೆ ಮೇನಾಗಿ ಇಮ್ಯುನಿಟಿ ಅನ್ನೋದು ಮೇನ್ ಸ್ಟೇಜಲ್ಲಿ ಬರುತ್ತೆ. Main immunity at the both of them ಇಬ್ಬರಿಗೂ ಕೂಡ ಬರುತ್ತೆ. ಬಟ್ ಇಮ್ಯುನಿಟಿ ಮೇಲೆ ನಾವು ನೋಡ್ಕೊಳ್ಬೇಕಾಗುತ್ತೆ, ಯಾರ್ದು ಇಮ್ಯುನಿಟಿ ಯಾವ ಥರ ಇದೆ ಅದರ ಮೇಲೆ ಆ್ಯಕ್ಟಿಂಗ್ ಆಗುವಂಥ.
ಓಕೆ ಸರ್, ಈ ಕಾರ್ಡಿಯಾಕ್ ಅರೆಸ್ಟ್ ಆಗುವಂಥ ಸಂದರ್ಭದಲ್ಲಿ ಇಲ್ಲಿ ತನಕ ನೋಡಿರುವಂಥ ಕೆಲವೊಂದು ಎಕ್ಸಾಂಪಲ್ಸ್ನ ತೊಗೊಳೋದಾದರೆ ಅವರು ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಾ ಇರ್ತಾರೆ ಅಥವಾ ವಾಕಿಂಗ್ ಮಾಡ್ತಾ ಇರ್ತಾರೆ. ಸೊ ಕೆಲವರು ಫಿಟ್ ಆ್ಯಂಡ್ ಫೈನ್ ಆಗೇ ಇರ್ತಾರೆ, ಬಟ್ ಅಂಥವ್ರಿಗೂ ಕಾರ್ಡಿಯಾಕ್ ಅರೆಸ್ಟ್ ಕಾಡ್ತಾ ಇದೆ. ಸೊ ಏನೇನು reason? So fit and fine ಆಗಿರೋದು ಒಂದು ರೀಸನ್ ಆಗಿಬಿಟ್ಟಿದೆಯಾ?
ಅಲ್ಲ, ಇದೇನಂತಂದರೆ ಒಂದು ನಾವು ಏನು ತಿಳ್ಕೊಬೇಕು ಅಂತಂದರೆ, because we are fit ಅಂದರೆ it doesn't mean we are healthy. Fitness is not equal to being healthy. ಇವಾಗ ನನಗೆ ವಾಕ್ ಮಾಡ್ತೀನಿ ದಿನ ನಾನು, ಸೊ ನನಗೇನು ತೊಂದರೆ ಇಲ್ಲ ಅಂತ ಎಷ್ಟೊಂದು ಜನ ಅಂದ್ಕೊಂಬಿಡ್ತಾರೆ. ಸೊ ಬಟ್ ಆದರೆ ಅಂಡರ್ಲೈಯಿಂಗ್ ತೊಂದರೆ ಇರ್ಬೋದು. ಸೊ BP ಇದೆಯಾ, ಶುಗರ್ ಇದೆಯಾ, ಕೊಲೆಸ್ಟ್ರಾಲ್ ಇದೆಯಾ. ಸೊ ಎಷ್ಟೊಂದು ಜನಕ್ಕೆ BP, sugar ಅದೆಲ್ಲ ಬಿಗಿನಿಂಗ್ ಸ್ಟೇಜಸ್ಸಲ್ಲಿ, ಈವನ್ ಕೊಲೆಸ್ಟ್ರಾಲ್ ಕೂಡ ಏನೂ ಸಿಮ್ಟಮ್ಸ್ ಇರೋದಿಲ್ಲ. ಸೊ ನಿಮಗೆ BP ಜಾಸ್ತಿನೇ ಇರ್ಬೋದು, ಬಟ್ ನೀವು ಎಲ್ಲ ಕೆಲಸ ಮಾಡ್ತಿರ್ಬೋದು, ವರ್ಕೌಟ್ ಎಲ್ಲ ಮಾಡ್ತಿರ್ಬೋದು, ಬಟ್ ನೀವು ಚೆಕ್ಕೇ ಮಾಡಿರೋದಿಲ್ಲ BP ಇದೆ, ಶುಗರ್ ಇದೆ, ಕೊಲೆಸ್ಟ್ರಾಲ್ ಇದೆ ಅಂತ. ಅದಲ್ಲದೆ ಇನ್ನೊಂದು ಒಂದು ವೆರಿ ಇಂಪಾರ್ಟೆಂಟ್ ಜೆನೆಟಿಕ್ಸ್. ಅಂದರೆ ನಮ್ಮ ಜೀನ್ಸಲ್ಲಿ ಈಗ ಪ್ರಿಡಿಸ್ಪೊಸಿಷನ್ ಇದ್ದರೆ, ಪೇರೆಂಟ್ಸಿಗೆ ಬಂದಿತ್ತು ಅಥವಾ ನಿಮ್ಮ ಫ್ಯಾಮಿಲಿಲಿ ಅಂಕಲ್ಸು ಬೇರೆಯವ್ರಿಗೆಲ್ಲ ನೋಡಿರ್ತೀರ ಹಾರ್ಟ್ ಪ್ರಾಬ್ಲಮ್ ಇದೆ ಅಂಥವ್ರು ಇರೋರಿಗೆಲ್ಲ they should really take care. ಇವಾಗ ನಾವು ಸೌರವ್ ಗಂಗೂಲಿ ನೋಡಿದ್ರೆ, he is probably the fittest person you can see, but ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತು. ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದ್ದಲ್ದಲ್ಲೇ ಅವ್ರಿಗೆ ಮೂರು ಇದರಲ್ಲೂ ಬ್ಲಾಕೇಜಸ್ ಇತ್ತು. ಸೊ ಅಷ್ಟು ಫಿಟ್ ಇರೋರ್ಗೆ ಹೇಗೆ ಅಂತಂದರೆ, ಸೊ ಅಲ್ಲೇ ಗೊತ್ತಾಗುತ್ತೆ fitness is not equal to being healthy ಅಂತ. ಸೊ ಅದು ಬ್ಲಾಕೇಜಸ್ ಡೆವಲಪ್ ಆಗೋ ಕಾರಣಗಳೇ ಬೇರೆ. ಅಂದರೆ ಅವ್ರಿಗೆ ಜೆನೆಟಿಕ್ ಇದ್ದಿತ್ತು ಗಂಗೂಲಿ ಅವ್ರಿಗೆ, ಅವ್ರ ಫ್ಯಾಮಿಲಿಯಲ್ಲಿ ಇತ್ತು, ಪ್ಲಸ್ ಅವ್ರಿಗೆ BPನೂ ಇತ್ತು ಅಂತ ಇದು ಬರುತ್ತೆ. ಸೊ ಹಾಗಾಗಿ ಫಿಟ್ನೆಸ್ ಮೇಂಟೈನ್ ಮಾಡೋದು is good for the heart.
ಅದು ಬ್ಯಾಡ್ ಅಂತ ಹೇಳ್ತಾ ಇಲ್ಲ, ಬಟ್ ಹಂಗಂದ್ರೆ that doesn't mean that you are really healthy. So check ಮಾಡಿಸಿ ನೋಡಬೇಕಾಗುತ್ತೆ.
So cholesterol also plays a major role ಅಂತ ಹೇಳ್ತಾರೆ.
Major role,